ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ತಾಳೆ ಕೃಷಿಯಲ್ಲಿ ಬದುಕು ಕಟ್ಟಿಕೊಂಡಿರುವ ರೈತ ಶರಣಪ್ಪ ಅರವಿ ಅವರ ಅನುಭವಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಭಾಗವಾಗಿದ್ದ ಸಿರಿವಾರ ಈಗ ಪ್ರತ್ಯೇಕ ತಾಲೂಕಾಗಿ ರಚನೆಯಾಗಿದ್ದು, ಈ ತಾಲೂಕಿನ ಕಲ್ಲೂರು ಹೋಬಳಿಯ ಮಾಡಗಿರಿ ಗ್ರಾಮದ ಪ್ರಗತಿಪರ ರೈತ ಶರಣಪ್ಪ ಅರವಿಯವರು ತಾಳೆ, ಜೋಳ, ದ್ವಿದಳ ಧಾನ್ಯಗಳು ಸೇರಿದಂತೆ ವೈವಿಧ್ಯಮಯ ಕೃಷಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಇವರ ಹಿಡುವಳಿಯ 14.5 ಎಕರೆ ಭೂಮಿಯಲ್ಲಿ ಇವರು ತಾಳೆ ಬೆಳೆದು ಎಲ್ಲರ ಗಮನ ಸೆಳೆದಿದ್ದಾರೆ. ತಾಳೆ ಬೆಳೆಯುವ ಕ್ರಮ ವಿಧಾನ: ಗಿಡದಿಂದ ಗಿಡಕ್ಕೆ 30 ಅಡಿ ಅಂತರದಲ್ಲಿ ತಾಳೆ ನೆಟ್ಟಿದ್ದಾರೆ. ಎಕರೆಗೆ 54 ಸಸಿಗಳು ಕೂರುತ್ತವೆ. ಇವರು ಒಟ್ಟಾರೆಯಾಗಿ 14ರಿಂದ 20 ಎಕರೆ ತಾಳೆ ಕೃಷಿ ಮಾಡಿದ್ದಾರೆ. ನೆಟ್ಟ 4 ವರ್ಷಕ್ಕೆ ಫಸಲು ಬಂದಿದೆ. ಇದು ತೆಂಗು ಜಾತಿಗೆ ಸೇರಿದ ವೃಕ್ಷ ಪ್ರಭೇದವಾದ್ದರಿಂದ ವರ್ಷಪೂರ್ತಿ ತಾಳೆ ಕಟಾವಿಗೆ ಸಿಗುತ್ತದೆ. ಹಟ್ಟಿಗೊಬ್ಬರ, DAP ಸೇರಿದಂತೆ ಗೊಬ್ಬರ ಚೆನ್ನಾಗಿ ಕೊಡಬೇಕು. ವರ್ಷಕ್ಕೆ 4 ಬಾರಿ ತಾಳೆ ಮರದ ಬುಡ ಸುತ್ತಲೂ ಅಗತೆ ಮಾಡಿ ಗೊಬ್ಬರ ಕೊಡಬೇಕು ಮತ್ತು ಪ್ರತಿ 4 ದಿನಕ್ಕೊಮ್ಮೆ ನೀರುಣಿಸಬೇಕು. ಡ್ರಿಪ್ ಇರಿಗೇಷನ್ ಮುಖಾಂತರ ನೀರುಣಿಸುತ್ತಿದ್ದು, ಕಮ್ಮಿ ನೀರಿನಲ್ಲಿ ಕೃಷಿ ಮಾಡುವುದು ಇವರಿಗೆ ಸಾಧ್ಯವಾಗಿದೆ. ಬೇರೆ ಕೃಷಿ ವ್ಯವಸ್ಥೆಗಳಿಗೆ ಹೋಲಿಸಿದರೆ ತಾಳೆ ಕೃಷಿಗೆ ಹೆಚ್ಚಿಗೆ ಖರ್ಚಿಲ್ಲ, ಶ್ರಮವೂ ಕಡಿಮೆ. ಮಾರ್ಕೆಟಿಂಗ್: ಹೈದರಾಬಾದ್ ಮೂಲದ ತಾಳೆ ಎಣ್ಣೆ ತೆಗೆಯುವ ಕಂಪನಿಯೊಂದು ತಾಳೆಯನ್ನು ಖರೀದಿ ಮಾಡುತ್ತಿದ್ದು, ಅದರ ಘಟಕವೊಂದು ಗಂಗಾವತಿ ಸಮೀಪ ರಾಮಪುರದಲ್ಲಿದೆ. ಹಾಗಾಗಿ ಮಾರುಕಟ್ಟೆ ವ್ಯವಸ್ಥೆಯಲ್ಲಿ ಯಾವ ಅಡಚಣೆಯೂ ಇಲ್ಲ. ಬೆಲೆ ಏರಿಳಿತದ ಸಮಸ್ಯೆಯೂ ಅಷ್ಟಾಗಿ ಇಲ್ಲ. ಖರ್ಚು ಕಳೆದು ಪ್ರತಿ ಎಕರೆಗೆ ವಾರ್ಷಿಕ 50,000 ನಿವ್ವಳ ಆದಾಯ ಸಿಗುತ್ತದೆ. ಗೋಕಾಕ್, ಬಾಗಲಕೋಟೆ ಕಡೆಯ ತಾಳೆ ಬೆಳೆಗಾರರು ವಾರ್ಷಿಕ 75ರಿಂದ 80,000 ತನಕ ನಿವ್ವಳ ಆದಾಯವನ್ನು ಗಳಿಸುವುದು ಸಾಧ್ಯವಾಗಿದೆ. ಇಂಟರ್ ಕ್ರಾಪಿಂಗ್ ಮುಖಾಂತರ ತಾಳೆ ಮರಗಳ ಮಧ್ಯದಲ್ಲಿ ದ್ವಿದಳ ಧಾನ್ಯಗಳನ್ನು ಬೆಳೆಯಬಹುದು. ಶರಣಪ್ಪನವರು ಕೋಕೋ ಗಿಡಗಳನ್ನು ನೆಡುವ ಉದ್ದೇಶವನ್ನು ಹೊಂದಿದ್ದು, ಈ ಕುರಿತಾಗಿ ಕ್ಯಾಡ್ಬರಿ ಮತ್ತು ಕ್ಯಾಂಪ್ಕೋ ಕಂಪನಿಗಳ ಜೊತೆ ಮಾತುಕತೆ ನಡೆಸಿದ್ದಾರೆ. ಈ ರೀತಿ ಮಿಶ್ರ ಬೆಳೆ ವ್ಯವಸ್ಥೆಯಿಂದಲೂ ಇಳುವರಿ ಬರಲಾರಂಭಿಸಿದಾಗ ಹೆಚ್ಚುವರಿ ವರಮಾನವನ್ನು ನಿರೀಕ್ಷಿಸಬಹುದಾಗಿದೆ. ವಿಶೇಷವಾಗಿ ಯಾವುದೇ ರೋಗ ಬಾಧೆ ಇಲ್ಲದಿರುವುದರಿಂದ ತಾಳೆ ಬೆಳೆ ವಾಣಿಜ್ಯವಾಗಿ ನಿರಂತರ ಲಾಭ ತಂದುಕೊಡುವ ಕೃಷಿ ಬೆಳೆ ಎಂಬುದರಲ್ಲಿ ಎರಡು ಮಾತಿಲ್ಲ.
ತಾಳೆಯ ಬಳಕೆ ಮಾಡಿಕೊಳ್ಳುವುದು ಹೇಗೆಂದರೆ, ತಾಳೆ ಹಣ್ಣಿನ ಸಿಪ್ಪೆಯಿಂದ ಬರುವುದು ಪಾಮ್ ಆಯಿಲ್. ಅದನ್ನು ಉತ್ಪಾದಿಸುವ ಘಟಕ ನಮ್ಮ ರಾಜ್ಯದಲ್ಲೇ ಇದೆ. ಇದರ ಒಳಗೆ ತೆಂಗಿನಕಾಯಿಯಂತಹ ಸಣ್ಣ ಕಾಯಿ ಇದೆ. ಅದನ್ನು ಭಾಗ ಮಾಡಿದಾಗ ಕೊಬ್ಬರಿ ಸಿಗುತ್ತದೆ. ಅದರಿಂದ ತೆಗೆಯುವ ಎಣ್ಣೆಯನ್ನು ಪಾಮ್ ಕರ್ನಲ್ ಆಯಿಲ್ ಎಂದು ಕರೆಯಲಾಗುತ್ತದೆ. ಇದು ಸಾಬೂನು ಉದ್ಯಮಕ್ಕೆ ಹೋಗುತ್ತದೆ. ಅದು ಬಿಳಿ ಇರುವುದರಿಂದ ಕೊಬ್ಬರಿ ಎಣ್ಣೆಗೆ ಮಿಕ್ಸ್ ಮಾಡಲು ಬಳಸುತ್ತಾರೆ. ಪಾಮ್ ಕರ್ನೆಲ್ ಆಯಿಲ್ ತೆಗೆಯುವ ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿಲ್ಲ. ಆ ಪ್ರಕ್ರಿಯೆ ಆಂಧ್ರ ಪ್ರದೇಶದ ಫ್ಯಾಕ್ಟರಿಗಳಲ್ಲಿ ಆಗುತ್ತದೆ. ವಾಣಿಜ್ಯ ಬೆಳೆಯಾಗಿ ಕಡಿಮೆ ಶ್ರಮದಲ್ಲಿ ನಿರಂತರ ವರಮಾನ ತಂದುಕೊಡುವ ತಾಳೆಯನ್ನು ಬೆಳೆಯುವತ್ತ ರೈತರು ಗಮನಹರಿಸಬಹುದು. ಆದರೆ ಗಮನಿಸಬೇಕಾದ ಸಂಗತಿ ಏನೆಂದರೆ, ತೋಟಗಾರಿಕೆ ಇಲಾಖೆಯಿಂದ ತಾಳೆ ಬೆಳೆಗಾರರಿಗೆ ಇದುವರೆಗೂ ಯಾವ ಸಹಾಯಧನ ಸವಲತ್ತು ಕೂಡ ಸಿಕ್ಕಿಲ್ಲ. ಅಲ್ಲದೆ ಇದನ್ನು ಬೆಳೆ ವಿಮೆ ವ್ಯಾಪ್ತಿಯಿಂದ ಹೊರಗಿಡಲಾಗಿದೆ. ಬೆಂಕಿ ಅವಘಡ ಮುಂತಾಗಿ ಸಂಭವಿಸಿದರೆ ಆಗಬಹುದಾದ ನಷ್ಟವನ್ನು ತುಂಬಿಕೊಡುವುದಕ್ಕೆ ಬೆಳೆ ವಿಮೆ ಅತ್ಯಗತ್ಯವಾಗಿ ಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆಯವರು ಗಮನಹರಿಸಬೇಕಿದೆ ಎಂದು ಗ್ರಾಮ ಸ್ವರಾಜ್ಯ ಮೀಡಿಯಾದ ಆಶಯವಾಗಿದೆ. ಧನ್ಯವಾದಗಳೊಂದಿಗೆ Gramaswarajya media.